ಯು ಪಿ ಮತ್ತು ಮಹಾರಾಷ್ಟ್ರ ಸರ್ಕಾರಗಳು ಕಾರ್ಖಾನೆಗಳಿಗೆ ಉತ್ತೇಜನವನ್ನು ಪರ್ಮಿಷನ್ ಅನ್ನು ಕೊಟ್ಟಿದ್ದಾರೆ. ನಮ್ಮ ರಾಜ್ಯಕ್ಕೂ ಕೊಡಬೇಕಾಗಿದೆ. ನಿರಾಣಿ ಸಂಸ್ಥೆ ಈಗಾಗಲೇ ಸರ್ಕಾರದಿಂದ ಎಮ್ ಒ ಯು ಆಗ್ಯದ, ಹೈ ಕಮಿಟಿ ಕ್ಲಿಯರೆನ್ಸ್ ಆಗ್ಯದ. ಸರ್ಕಾರದಿಂದ ಸ್ಪಂದನೆ ಅಂದ್ರೆ ಸಹಕಾರ ಇಲ್ಲಿ ಕಾರ್ಖಾನೆಗಳು ಸಿಗ್ಬೇಕಿದೆ. ಮುಂದಿನ ಭಾಗದಲ್ಲಿ ನಾನು ಸಚಿವರ ಮುಖಾಂತರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡೋದು. ಹಿಂಗ ಸಕ್ಕರೆಯಿಂದ ಬಹಳಷ್ಟು ಉಪ ಉತ್ಪನ್ನಗಳನ್ನು ವಿಶ್ವಾದ್ಯಂತ ಮಾಡಾಕತ್ತಾರೆ. ಆ ಮಾಡುವಂಥ ಟೆಕ್ನಾಲಜಿಗಳನ್ನು ನಮ್ಮ ನಾವು ಜಿಲ್ಲೆಗೆ ತಂದ್ರೆ ನಾವು ಹೆಚ್ಚಿನ ಉತ್ಪಾದನೆ ಮಾಡ್ಬೋದು. ನೀವು ಅನ್ಬೋದು ನಿರಾಣಿ ಅವ್ರು ಒಬ್ಬರ ಮಾಡಿದ್ರಂದ್ರೆ ಅವರ ಬಿಲ್ ಹೆಚ್ಚು ಕೊಡ್ತಾರೆ, ಉಳ್ದವ್ರದ್ದು ಹೆಂಗ್ರಿ ಅಂತ. ಹಂಗಾಗಂಗಿಲ್ಲ. ನಾವು ಮಾಡಿದ್ರೆ ನರ್ದಿನ ಗೋದಾವರಿ ಅವ್ರು ಕಾಪಿ ಮಾಡ್ತಾರೆ, ಗೋದಾವರಿ ಅವ್ರು ಮಾಡಿದ್ರೆ ನಾವು ಮಾಡ್ತೀವಿ, ನಾವಿಬ್ರು ಮಾಡಿದ್ರೆ ಇನ್ನುಳಿದವ್ರು ಮಾಡ್ತಾರೆ. ಆ ಥರ ಟೆಕ್ನಾಲಜಿ ಬರೋದ್ರಿಂದ ನಮ್ಮ ರೈತರಿಗೆ ಹೆಚ್ಚಿನ ಆದಾಯ ಕೊಡ್ಲಿಕ್ಕೆ ಸಾಧ್ಯದ. ಆ ನಿಟ್ಟಿನೊಳಗೆ ನಾವು ಕೆಲಸ ಮಾಡಾಕತ್ತೀವಿ. ಮುಂದೆ ಕೂತಂಥ ರೈತರು ನಮ್ದೇನ್ರಿ ಕೆಲಸ ಅಂತ ಹೇಳ್ಬೋದು. ನಮ್ಮ ರೈ ಜಿಲ್ಲೆಯಲ್ಲಿ ಸಾಕಷ್ಟು ಎಂ ಬಿ ಎ ಬಿ ಹುಡುಗರ ಮಕ್ಕಳನ್ನ ಕಲಿಸಿದ್ದೀರಿ. ಕಲಿಸಿ ನೌಕರಿ ಕಳಿಸ್ಲಾರ್ದ ನೌಕರಿ ಕಳಿಸ್ಲಾರ್ದ ಕೈಗಾರಿಕೆಯಿಂದ ಉಪ ಉತ್ಪನ್ನಗಳು ಬರುವಂಥ ಯೂನಿಟ್ಗಳನ್ನು ನೀವು ಅವ್ರಿಗೆ ಹಾಕಿ ಕೊಡ್ಬೇಕು. ನಾವು ಆರ್ ಎಸ್ ಕೊಡ್ತೀವಿ ಇಲ್ಲೇ ಫ್ಯಾಕ್ಟ್ರಿಯಾಗ, ನೀಲ್ ಪಾಲಿಶ್ ಮಾಡಿ ಮಾರ್ರಿ, ಸ್ಪ್ರೇ ಏನಂತಾರೆ ಬಾಡಿ ಸ್ಪ್ರೇ ಮಾಡಿ ಮಾರ್ರಿ, ಪರ್ಫ್ಯೂಮ್ ಮಾಡ್ರಿ, ಆಫ್ಟರ್ ಸೇವ್ ಮಾಡ್ರಿ, ಇಪ್ಪತ್ತಾರು ಐಟಮ್ ಮಾಡಕ್ ಬರ್ತದೆ. ನಿಮ್ಮ ಪೇಂಟಲ್ಲಿ ಹಾಕುವಂಥ ತಿನ್ನರಲ್ಲಿ ನಮ್ಮ ಆರ್ ಎಸ್ ಮಿಕ್ಸ್ ಆಗ್ತದೆ. ಇಂಥವು ಹತ್ತು ಲಕ್ಷ, ಒಂದು ಕೋಟಿ, ಎರಡು ಕೋಟಿ ರೂಪಾಯಿ ಹಾಕುವಂಥ ಯೂನಿಟ್ಗಳನ್ನು ನೀವೆಲ್ಲರೂ ಮಾಡುವಂಥವ್ರು ಆಗ್ಬೇಕು. ಅವಾಗ ಕಾರ್ಖಾನೆ ರೈತರು ಬಿಲ್ ಕೊಡ್ಲಿಕ್ಕೆ ಸಾಧ್ಯದ. ಅದ್ರ ಜೊತೆಗೆ ಇನ್ನೊಂದು ಸಿಹಿ ಸುದ್ದಿ ಅಂತಂದ್ರೆ, ನಾವು ಹಳೆ ಜೋಳ ಬೆಳೀತಿದ್ವಿ. ಸಿ ಜೋಳ ಬೆಳೆದನ್ನ ಸಿಹಿ ಜೋಳ ಅಂತ ಹೇಳಿ ನಾವು ನ್ಯಾಷನಲ್ ಶುಗರ್ ಕಾನ್ಪುರದವ್ರನ್ನ ಕರ್ಕೊಂಡು ಐದುನೂರು ಎಕರೆ ಪ್ರಾಯೋಗಿಕವಾಗಿ ಬೀಜ ಕೊಡಕ್ಕೆ ಚಲೋ ಮಾಡಿದ್ವಿ. ಆ ಸಿಹಿ ಜೋಳ ಕೊಡೋದ್ರಿಂದ ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ಬೋದು ರೈತರು, ನೀವು ಸ್ಪಂದನೆ ಮಾಡ್ಬೇಕಾಗ್ತದೆ, ನಾಳೆ ಕೆಲ್ಸಕ್ಕೆ ಹತ್ತದೈತಿ, ನೀವು ನಾವು ಕೊಡಿ. ಆ ಜೋಳ ಒಂದು ಎಕರೆಗೆ ಮೂರಿಂದ ನಾಲ್ಕು ಕಿಲೋ ನಾವು ಉಚಿತವಾಗಿ ಕೊಡ್ತೀವಿ. ಆ ಕೊಟ್ಟಂಥ ಜೋಳವನ್ನು ನೀವು ಬಿತ್ತಿದ ಮೇಲೆ ಮೂರುವರೆಯಿಂದ ನಾಲ್ಕು ತಿಂಗಳಲ್ಲಿ ಆ ದಂಡ ಸಮೇತವಾಗಿ ಹಾರ್ವೆಸ್ಟ್ ಮಾಡಿ ನೀವು ಕಾರ್ಖಾನೆ ಕೊಡೋದಾಗ್ತದೆ. ಹಳೆ ಕಬ್ಬು ನಾವು ಸಣ್ಣವರಿದ್ದಾಗ ತಿಂತಿದ್ವಿ, ಅದು ರುಚಿ ಇರ್ತಿತ್ತಿರಲ್ಲ. ಹಂಗೆ ಈ ಸಿಹಿ ದಂಟನ್ನು ನಾವು ತಯಾರು ಮಾಡಿ ಕಬ್ಬು ಹೆಂಗೆ ಕಡ್ದು ಕೊಡ್ತಿರ್ಲ, ಜೋಳ ಸೀತನೇ ಹಿಡಿಯೋ ಟೈಮ್ಗೆ ನೀವು ದಂಡ ಸಮೇತವಾಗಿ ಕಾರ್ಖಾನೆಗೆ ಮುಟ್ಸಿದ್ರೆ ಮೂರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ನಾವು ಪ್ರಾಯೋಗಿಕವಾಗಿ ಅದಕ್ಕೆ ಒಂದು ಟನ್ನಿಗೆ ಕೊಡ್ತೀವಿ. ಒಂದು ಎಕರೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಮೂವತ್ತು ಟನ್ನು ಭೂಮಿ ಅನುಸಾರ ಬೆಳೆ ಬರ್ತದೆ. ಬಂದಂಥ ಟನ್ನನ್ನು ಐದುನೂರು ಟನ್ ಕೊಡೋದ್ರಿಂದ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಟನ್ನು ಬೆಳೆ ಬರ್ತದೆ. ಅದನ್ನು ನಾವು ಕ್ರಷಿಂಗ್ ಮಾಡಿ ಅದರ ಜ್ಯೂಸ್ ತೆಗೆದು ಅದನ್ನು ಇಥನಾಲ್ ಮಾಡಲಿಕ್ಕೆ ಟ್ರಯಲ್ ಮಾಡ್ತೀವಿ. ಅದು ಇಥನಾಲ್ ಆಯಿತು ಅಂತಂತಂದ್ರೆ, ಸಕ್ಸಸ್ ಆಯ್ತು ಅಂದ್ರೆ ಮತ್ತೆ ಐದುನೂರಿಂದ ಎರಡನೇ ಪೀಕು ನವಂಬರಲ್ಲಿ ಹತ್ತು ಸಾವಿರ ಟನ್ನಿಗೆ ಕೊಡ್ತೀವಿ. ಐದುನೂರು ಹೋಗಿ ಹತ್ತು ಸಾವಿರ ಎಕರೆ ಕೊಡ್ತೀವಿ. ಆ ಸಾವಿರ ಎಕರೆ ಕೊಟ್ಟ ಮೇಲೆ ಯಶಸ್ವಿ ಆಯ್ತು ಅಂತಂದ್ರೆ ಇದು ದೇಶಾದ್ಯಂತ ಮಾಡ್ಲಿಕ್ಕೆ ಆಗ್ತದೆ. ಇದು ದೇಶದಲ್ಲಿ ಮೊದಲ ಪ್ರಯೋಗವಾಗಿ ಮುಧೋಳಲ್ಲಿ ನಡೀತಾ ಇದೆ ಅನ್ನೋದನ್ನ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಕಬ್ಬಿಗೆ ಕಾಲ್ಗೈಯಾಗಿ ಮತ್ತೆ ನಾವು ಜೋಳ ಬಿತ್ತು ಕಾಲು ಬರ್ತದೆ.
ಆ, ಇದು ಈಗಾಗಲೇ ಪ್ರಾಯೋಗಿಕವಾಗಿ ನಡೆದದ. ಮೊನ್ನೆ ಹಿರೇಪಡಸಲಿಗೆಯಲ್ಲಿ ನಾವು ಸಂವಾದವನ್ನು ಮಾಡಿದ್ದೀವಿ. ನಾಳೆ ಹಿಡಿದು ನಮ್ಮ ಪಡಿಯಾರ್ ಸರ್ ಕೆ ಎನ್ ಡಿಪಾರ್ಟ್ಮೆಂಟಿಗೆ ಬೆಟ್ಟಾದ್ರೆ ಬೀಜ ಕೊಡ್ತೀವಿ. ಬೆಳೆ ಬರಲಿಲ್ಲ ಅಂತಂದ್ರೆ ಬೆಳೆ ಲಾಸ್ ಆದಂಥ ಇನ್ಶೂರೆನ್ಸ್ ಮಾಡಿಸ್ಕೊಡ್ತೀವಿ. ಕಬ್ಬು ಒಯ್ ಒಯ್- ನೀವು ಬೆಳೆದ ಮೇಲೆ ಒಯ್ಲಿಲ್ಲ ಅಂದ್ರೆ ಅದ್ರ ಲಾಗೋಡಿ ನಾವು ಕೊಡ್ತೀವಿ, ನೀವು ಮೇವು ಮಾಡೋದು. ಈ ಥರ ಈ ಒಂದು ಮೂರ್ನಾಲ್ಕು ಉದಾಹರಣೆ ಅದು. ಮುಂದೆ ಸಂವಾದದಲ್ಲಿ ಹೆಚ್ಚಿನ ಸಮಯವನ್ನು ನಾನು ಡೆವಲಪ್ಮೆಂಟ್ ವಿಷಯ ಹೇಳಲಿಕ್ಕೆ ಏನೇನು ಮುಂದೆ technology improvement C N G ಮಾಡಾಕತ್ತೀವಿ. ಆ ಸಿ ಎನ್ ಜಿ ಮಾಡೋದ್ರಿಂದ ನಮ್ಮ ರೈತರ ಟ್ರಾಕ್ಟರ್ಗಳಿಗೆ ಇದೇ ಬರೋ ವರ್ಷ ಸಿ ಎನ್ ಜಿ ಕಿಟ್ಗಳನ್ನು ಕೊಡ್ತೀವಿ. ಮೊದಲು ನೂರು ಮಂದಿ ಪ್ರಾಯೋಗಿಕವಾಗಿ ಉಚಿತ ಕೊಡ್ತೀವಿ, ಮುಂದಿನ ಐದುನೂರು ಮಂದಿ ಫಿಫ್ಟಿ ಪರ್ಸೆಂಟಲ್ಲಿ ಕೊಡ್ತೀವಿ, ಆಮೇಲೆ ಸ್ವಂತ ಹಾಕ್ಬೋದು. ಇದರಿಂದ thirty forty percent fuel cost ಕಮ್ಮಿ ಆಗತ್ತೆ ನಮ್ಮ ಕಬ್ಬು ಜಗ್ಗುವಂಥ ಗಾಡಿಗಳಿಗೆ ಹೊಲದಾಗ ಕೆಲಸ ಮಾಡೋದ್ರಲ್ಲಿ. ಉಳಿತಾಯವೇ ಆದಾಯ ಅಂತ ಹೇಳ್ತಾರೆ. ಇದು ಗಡ್ಕರಿ ಅವ್ರ ಕನಸು. ಗಡ್ಕರಿ ಅವ್ರ ಕನಸನ್ನ ದೇಶದಲ್ಲೇ ಟ್ರಾಕ್ಟರ್ಗಳಿಗೆ ಮೊದಲು ನಾವು ಮುಧೋಳ ತಾಲೂಕದವ್ರು ಇನ್ಸ್ಟಾಲ್ ಮಾಡಿ ದೇಶಕ್ಕೆ ನಾವು ಮಾದರಿ ಆಗೋಣ ಅನ್ನೋಂಥ ಮಾತನ್ನ ಹೇಳ್ತೀವಿ. ಈ ಬರೋ ನವೆಂಬರ್ ಡಿಸೆಂಬರಲ್ಲಿ ಅದು ಪ್ರಾಯೋಗಿಕವಾಗಿ ಇದೇ ವರ್ಷ ಅದು ಆಗತ್ತೆ, ಸಿ ಎನ್ ಜಿ ಗ್ಯಾಸ್ ಕೊಡೋದು.
ಬಾಯಲ್ಲಿ ನೀರೂರಿಸುವ ಜೊತೆಗೆ ಗುಣಮಟ್ಟದ ತಿಂಡಿ ತಿನಿಸುಗಳಿಗೆ the best hotel ಅಂದ್ರೆ ಮುಧೋಳದಲ್ಲಿರುವ ಉಡುಪಿಯ ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್. Karnataka ಸೇರಿದಂತೆ ಸಂಪೂರ್ಣ ದಕ್ಷಿಣ ಭಾರತ, ಉತ್ತರ ಭಾರತದ ಎಲ್ಲಾ ತರಹದ ತಿಂಡಿ, ಊಟ, ಪಾನೀಯಗಳು, ಸಾವಯವ ಬೆಲ್ಲ, ಕರದಂಟು, ಜೇನುತುಪ್ಪ, ಪೇಡ, ಸ್ಪೈಸಿ ಐಟಂಗಳು ಇಲ್ಲಿ ಲಭ್ಯ. ಶುಚಿ ರುಚಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತೆ. ವಿಶಾಲವಾದ ಆಸನಗಳು, ಸುಸಜ್ಜಿತ ಕಿಚನ್, ಉತ್ತಮ ಬಾಣಸಿಗರನ್ನು ಒಳಗೊಂಡಿದೆ. ಕ್ಯಾಟರಿಂಗ್ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಬರ್ತ್ಡೇ ಸೇರಿದಂತೆ ಪಾರ್ಟಿ ಮಾಡಲು ಸ್ಥಳಾವಕಾಶವಿದೆ. ಗುಣಮಟ್ಟದ ಆಹಾರ ಖಾದ್ಯಗಳಿಗೆ ಈ ಹೋಟೆಲ್ ಹೆಸರುವಾಸಿ. ನೀವೇನಾದ್ರೂ ಮುಧೋಳದ ಕಡೆ ಬಂದ್ರೆ ಇಲ್ಲಿಗೆ ಭೇಟಿ ನೀಡೋದು ಮರಿಬೇಡಿ. ಸ್ಥಳ ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್, ರನ್ನ ಸರ್ಕಲ್ ಬಳಿ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.